ತರವಲ ತಗ್ಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸಿದಿರು ತಂಬೂರಿ, ಸ್ವರ ಬಾರದೆ ಬಾರಿಸ್ದಿರು ತಂಬೂರಿ. ತರವಲ ತಗ್ಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸಿದಿರು ತಂಬೂರಿ. ಸರಸ ಸಂಗೀತದ ಕುರುಗಳು ಅರಿಯದೆ, ಸರಸ ಸಂಗೀತದ ಕುರುಗಳು ಅರಿಯದೆ ಬರದೆ ಬಾರಿಸಿದಿರು ತಂಬೂರಿ. ತರವಲ ತಗ್ಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸಿದಿರು ತಂಬೂರಿ. ಮದ್ದಾಳೆ ದನಿಯೋಳು ತಂಬೂರಿಯಾದ ತಿದ್ದಿ ನುಡಿಸಬೇಕು ತಂಬೂರಿ. ಮದ್ದಾಳ ದನಿಯೋಳು ತಂಬೂರಿಯಾದ ತಿದ್ದಿ ನುಡಿಸಬೇಕು ತಂಬೂರಿ. ಸಿದ್ಧಿ ಸಾಧಕರ ವಿದ್ಯೆಗೆ ಬದಲಾಗುವ, ಸಿದ್ಧಿ ಸಾಧಕರ ವಿದ್ಯೆಗೆ ಬದಲಾಗುವ ಬುದ್ಧಿವಂತಿಕೆ ತಕ್ಕ ತಂಬೂರಿ. ತರವಲ ತಗ್ಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸಿದಿರೋ ತಂಬೂರಿ. ಬಾಳ ಬಲ್ಲೋರಿಗೆ ತಂಬೂರಿ ದೇವ, ಬಾಲಾಕ್ಷರ ರಚಿಸಿದ ತಂಬೂರಿ. ಬಾಳ ಬಲ್ಲೋರಿಗೆ ತಂಬೂರಿ ದೇವ, ಬಾಲಾಕ್ಷರ ರಚಿಸಿದ ತಂಬೂರಿ. ಹೇಳಲಿ ಅನಿದಿರ ಅಂಚಿಕೆ ತಿಳಿಯದ ಹೇಳಲಿ, ಏನಿದ್ರ ಅಂಜಿಕೆ ತಿಳಿಯದ ತಿಳಿಗೇಡಿಗೆ ಸಲ ತಂಬೂರಿ. ತರವಲ ತಗ್ಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸಿದಿರೋ ತಂಬೂರಿ, ಸ್ವರ ಬರದೆ ಬಾರಿಸಿದಿರೋ ತಂಬೂರಿ. ತರವಲ ತಗ್ಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸಿದಿರು ತಂಬೂರಿ. ಸತ್ಯ ಸಿರಿದಿಯೋಳು ತಂಬೂರಿ, ಇದು ಉತ್ತಮರಾಡುವ ತಂಬೂರಿ. ಸತ್ಯ ಸರಿದಿಯೋಳು ತಂಬೂರಿ, ಇದು ಉತ್ತಮ ಆಡುವ ತಂಬೂರಿ. ತರವಲ ತಗ್ಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸಿದಿರು ತಂಬೂರಿ, ಸ್ವರ ಬರದೆ ಬಾರಿಸಿದಿರು ತಂಬೂರಿ. ತರವಲ ತಗ್ಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸಿದಿರು ತಂಬೂರಿ. Thank you. ಶೀರ್ಷಿಕೆ ತರವಲ ತಗ್ಗಿ ನಿನ್ನ ತಂಬೂರಿ. ಕವಿ ಶಿಶುನಾಳ ಶರೀಫ್. ಪ್ರಕಾರ ಜನಪದ ಮತ್ತು ತತ್ವಪದ. ಭಾಷೆ ಅಚ್ಚ ಕನ್ನಡ, ಮಾತು ಕನ್ನಡ ಭಾಷೆ. Thank you so much. ಹಾಡು ಇಷ್ಟ ಆದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಹಿಂಗೆ ಪ್ರೀತಿ ಮಾಡಿ ಚೇತುಗು. Thank you so much. Bye.